ನೀವು ಆರ್ ಸಿ ಬಿ ಕಪ್ಗೆತ್ತು ಅಂತ ಪ್ರಾಣಗಳು ಕೊಟ್ರಿ, ನಿಮಗೆ ಉದ್ಯೋಗನ ಕೊಟ್ಟು ಕೃಷಿಯಲ್ಲಿ, ವಿದ್ಯಾಭ್ಯಾಸದಲ್ಲಿ ಎಲ್ಲದರಲ್ಲೂ ಅವಕಾಶಗಳನ್ನು ತೆರೆದಂಥ ಮಹಾಪ್ರಭುಗಳನ್ನು ನೆನೆಸ್ಕೊಬೇಕಾದ್ರು ಪ್ರತಿಯೊಬ್ಬರ ಕನ್ನಡಿಗರ ಕರ್ತವ್ಯ.
ಮರೆಯೋದುಂಟೆ ಮೈಸೂರು ದೊರೆಯ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯ.
ಮಹಾತ್ಮ ಗಾಂಧಿಯವರೇ ಮೈಸೂರಿನಂಥ ರಾಜ್ಯಕ್ಕೆ ನಿಜಕ್ಕೂ ಸ್ವಾತಂತ್ರ್ಯದ ಅವಶ್ಯಕತೆ ಇಲ್ಲ ಅಂತ ಹೇಳಿ ಅವರಿಂದನೇ ಹೊಗಳಿಸ್ಕೊಂಡಂಥವ್ರು, ಅಂಥವ್ರನ್ನ ಈ ರೀತಿ ಕಡೆಗಣಿಸುವಂಥದ್ದು ಸರಿಯಲ್ಲ.
ಸರ್ವ ಜನಾಂಗಕ್ಕೂ ಶಿಕ್ಷಣ ನೀಡಿ ಮನೆ ಮನೆಗೂ ಬೆಳಕನ್ನು ನೀಡಿದ ಜನರ ಏಳಿಗೆಗೆ ಜೀವ ಮುಡುಪಿಟ್ಟು ರಾಜ ಋಷಿಯಾದ ದೊರೆಯ.
ಇನ್ ಮುಂದೆ ಇಡೀ ರಾಜ್ಯಾದ್ಯಂತ ಅವರ ಜನ್ಮ ದಿನಾಚರಣೆ ಆಚರಿಸುವಂತ.
ಸಾವಿರಾರು ವರ್ಷ ಕಳೆದರು ಸವೆಯದಂತ ಸಾಧನೆಯ.
ಆತ್ಮೀಯರೇ, ನಾನು ರಾಜಘಟ್ಟ ರವಿ. ಏನು ಕಳೆದ ವಾರ ಜೂನ್ ನಾಲ್ಕನೇ ತಾರೀಕು ನಮ್ಮ ರಾಜ್ಯದಲ್ಲಿ ನಡಿಬಾರದಂತ ಘೋರ ದುರಂತ ನಡೆದೋಗಿ ಹನ್ನೊಂದು ಜನ ಕಾಲ್ತುಳಿತಕ್ಕೆ ಬಲಿಯಾದರು. ಆರ್ ಸಿ ಬಿ ಅವರು ಏನ್ ಕಪ್ಪನ್ನ ಗೆದ್ರು ಅಂತ ಹೇಳಿ ಸರ್ಕಾರನೇ ಮುಂದೆ ನಿಂತು ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ಸಂಭ್ರಮಾಚರಣೆ ಮಾಡಲಿಕ್ಕೆ ಹೋಗಿ ಸಾಕಷ್ಟು ಸಮಸ್ಯೆಗಳಾಯಿತು. ಇಡೀ ದೇಶದಾದ್ಯಂತ ನಾವು ಮುಜುಗರವನ್ನ ಎದುರಿಸ್ಬೇಕಾಯ್ತು. ಆದರೆ ಜೂನ್ ನಾಲ್ಕಿನ ವಿಶೇಷತೆಯನ್ನ ನಮ್ಮ ಸರ್ಕಾರ ಹೇಗೆ ಮರೆತ್ಬಿಡ್ತು. ನಾವು ಇವಾಗ ಹೇಳಲಿಕ್ಕೆ ಹೊರಟಿರುವಂಥದ್ದು ಆರ್ ಸಿ ಬಿ ವಿಚಾರ ಅಲ್ಲ, ಬಹಳ ದುಃಖದ ವಿಚಾರ, ಬೇಸರದ ವಿಚಾರ. ನಮ್ಮ ಸರ್ಕಾರಗಳು ನಮ್ಮನ್ನು ಆಳುವಂಥವ್ರ ನಿರ್ಲಕ್ಷ್ಯಗಳು, ಅವರು ಮತದ ವೋಟ್ ಬ್ಯಾಂಕ್ ಇಲ್ಲ ಅಂದ್ರೆ ಯಾವ ರೀತಿ ನಡ್ಕೊಳ್ತಾವ ಸರ್ಕಾರ, ಸಾಧಕರನ್ನ ಹೇಗೆ ನಾವು ಮರಿತೀವಿ, ಸಾಧಕರೇ ಸಾಧಕರನ್ನ ನೆನಪಿಸ್ಕೊಳ್ಳಿಕ್ಕೆ ಹೋಗಲ್ಲ. ಜಾತಿ ಇರಬೇಕು, ಇಲ್ಲ ಅಂದರೆ ಮತದಾನ ಮತ್ ವೋಟ್ ಬ್ಯಾಂಕ್ ಇರಬೇಕು. ಇದು ದುರಂತ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಜೂನ್ ನಾಲ್ಕು ಈ ನಾಡು ಕಂಡಂಥ ಪ್ರಾತಸ್ಮರಣೀಯ ಅಪ್ರತಿಮ ಆಡಳಿತಗಾರ, ದೂರದೃಷ್ಟಿ ಉಳ್ಳಂಥವರು. ನೂರು ವರ್ಷಗಳು ಕಳೆದರೂ ಕೂಡ ನ ಭೂತೋ ನ ಭವಿಷ್ಯತಿ ಅಂತ ಹಿಂದೆ ಯಾರು ಮಾಡಲಿಕ್ಕೆ ಆಗಲಿಲ್ಲ ಸಾಧನೆ, ಮುಂದೆ ಕೂಡ ಬಹುಶಃ ಯಾರ ಕೈಲೂ ಆಗಲಿಲ್ಲ, ಆಗೋದಿಲ್ಲ ಅಂತ ಸಾಧನೆಯನ್ನು ಮಾಡಿದಂಥ ನಾಲ್ವಡಿ ಮಹಾಪ್ರಭುಗಳ ಹುಟ್ಟುಹಬ್ಬ ಸ್ನೇಹಿತರೆ. ಬಹಳ ದುರಂತ, ಬಹಳ ಬೇಸರ ಆಗ್ತದೆ ಇವನ್ನೆಲ್ಲ ಹೇಳಲಿಕ್ಕೆ. ನಾಲ್ವಡಿ ಮಹಾಪ್ರಭುಗಳು ಅವರ ಸಾಧನೆ ಪೂರ್ತಿ ಒಬ್ಬನನ್ನ ಗಮನಿಸ್ತಾ ಬಂದ್ರೆ, ಒಬ್ಬ ವ್ಯಕ್ತಿ ಇಷ್ಟು ಸಾಧನೆಗಳನ್ನ ನಿಜಕ್ಕೂ ಜೀವಮಾನದಲ್ಲಿ ಮಾಡಲಿಕ್ಕೆ ಸಾಧ್ಯನಾ? ಅಷ್ಟು ಕಡಿಮೆ ಸಮಯದಲ್ಲಿ ಇಷ್ಟೆಲ್ಲ ಆಲೋಚನೆಗಳು, ಇಷ್ಟೊಂದು ದೂರದೃಷ್ಟಿಗಳು, ಮತ್ತೆ ಅಂಥವ್ರನ್ನ ನಾವೆಷ್ಟು ನಿರ್ಲಕ್ಷ್ಯವಾಗಿ ನೋಡ್ತಾ ಇದ್ದೀವಿ, ನಾವೆಂತ ನಿರಭಿಮಾನಿಗಳು ಮತ್ತೆ ಕೃತಜ್ಞರು. ಎಷ್ಟು ಬೇಸರ ಅಂದ್ರೆ, ಈ ಕನಿಷ್ಠ ಪಕ್ಷ ನೆನ್ಸ್ಕೊಳ್ಳೋಕ್ಕೂ ಕೂಡ ಹೋಗ್ಲಿಲ್ಲ ನಮ್ಮ ಸರ್ಕಾರಗಳು. ನಾನವತ್ತು ಉಪನಿರ್ದೇಶಕರನ್ನ ಕರೆ ಮಾಡಿ ವಿಚಾರಿಸಿದ್ರೆ, ನಾಲ್ವಡಿ ಮಹಾಪ್ರಭುಗಳ ಜನ್ಮ ದಿನಾಚರಣೆಯ ಜಯಂತಿಯನ್ನ ಕೇವಲ ಮೈಸೂರು ಮಂಡ್ಯ ಭಾಗಕ್ಕೆ ಮಾತ್ರ ಮೀಸಲಿರಿಸಿದ್ದಾರೆ. ಇಲ್ಲಿಗೆ ಯಾವುದೇ ಆದೇಶವನ್ನು ಕೂಡ ಕೊಡ್ಲಿಲ್ಲಂತೆ.
ಎಂಥ ದುರಂತ! ನಾಲ್ವಡಿ ಮಹಾಪ್ರಭುಗಳು ಅಷ್ಟೊಂದು ನಿರ್ಲಕ್ಷಿತ ವ್ಯಕ್ತಿತ್ವನ ಅದು. ನಮ್ಮ ಗುರುಗಳಾದಂಥ ಧರ್ಮೇಂದ್ರ ಕುಮಾರ್ ಅವರು ಯಾವಾಗಲೂ ಹೇಳ್ತಾ ಇರ್ತಾರೆ, ಮೈಸೂರು ದೊರೆಗಳನ್ನ ನೆನೆಸ್ಕೊಳ್ಳಲಿಕ್ಕೆ ಹತ್ತು ಸಾವಿರ ಕಾರಣಗಳು. ಅಂತ ಮಹಾನ್ ವ್ಯಕ್ತಿಯ ಜಯಂತಿಯನ್ನ ಕೇವಲ ಮಂಡ್ಯ ಮೈಸೂರಿಗೆ ಸೀಮಿತಗೊಳಿಸಿ ಇಲ್ಲೆಲ್ಗೂ ಕೂಡ ಆಚರಣೆಯನ್ನ ಕೂಡ ಮಾಡಲೇ ಮಾಡಲೇ ಇಲ್ಲ. ನಮ್ಮ ತಾಲೂಕು ಕಚೇರಿಗಳಲ್ಲಿ ಅವ್ರಿಗೆ ಕೇವಲ ಒಂದು ಸಣ್ಣ ನೆನಪಿನ ಒಂದು ಸಂಸ್ಮರಣಾ ದಿನ ಆಗ್ಬೇಕಿತ್ತು, ಅದನ್ನು ಕೂಡ ಮಾಡಲೇ ಇಲ್ಲ ಅಂತದ್ದು ದುರಂತ. ಸ್ನೇಹಿತರೆ, ನಾಲ್ವಡಿ ಮಹಾಪ್ರಭುಗಳು ಕೇವಲ ಬೆಂಗಳೂರು, ಇದು ಮೈಸೂರಿಗೆ ಯಾಕೆ ಸೀಮಿತ ಆಗ್ತಾರೆ? ಹಂಗಂದ್ರೆ ನಾವು ರಾಯಣ್ಣವ್ರನ್ನ ಬರೀ ಉತ್ತರ Karnataka ಕ್ಕೆ, ಕೆಂಪೇಗೌಡರನ್ನ ಬೆಂಗಳೂರು ಭಾಗಕ್ಕೆ ಈ ರೀತಿ ವರ್ಗೀಕರಿಸ್ಲಿಕ್ಕೆ ಆಗುತ್ತಾ? ಇದು ನಿರ್ಲಕ್ಷ್ಯ ಅಲ್ವಾ? ಇದು ಬೇಜವಾಬ್ದಾರಿತನ ಅಲ್ವಾ? ಸರ್ಕಾರಗಳು ಈ ರೀತಿ ಮಾಡೋದು ನೋಡಿ. ನಾಲ್ವಡಿ ಮಹಾಪ್ರಭುಗಳಿಂದಾನೇ ನಮ್ಮ ಭಾಗ ಇಷ್ಟು ಮಾತ್ರ ಏನಿವತ್ತು ನಾವು ಅಭಿವೃದ್ಧಿಯನ್ನ ಕಾಣ್ತಿದ್ದೀವಿ ಅಂದ್ರೆ ಅದಕ್ಕೆ ಅಡಿಪಾಯವನ್ನು ಆಗದಂತರು ನಾಲ್ವಡಿ ಕೃಷ್ಣ ಕೃಷ್ಣರಾಜ ಮಹಾಪ್ರಭುಗಳು. ಬಹಳ ಬೇಸರ ಆಗ್ತದೆ ನೋಡಿ ಅವ್ರದ್ದು, ಅವ್ರ ಸಾಧನೆಗಳನ್ನ ದಯವಿಟ್ಟು ಸರ್ಕಾರಕ್ಕೆ ಒಂದ್ ಸ್ವಲ್ಪ ತಿಳಿಸ್ರಿ, ಈ ರಾಜಕಾರಣಿಗಳಿಗೆ ಸ್ವಲ್ಪ ತಿಳಿಸ್ರಿ. ಇವ್ರ ಇತಿಹಾಸದಲ್ಲಿ ಇವ್ರು ಹುಟ್ಟಿದಿಂದ ಸಾಯ್ದವ್ರಿಗೂ ಅದೆಲ್ಲಾ ಪಕ್ಷಗಳು ಯಾವ ಪಕ್ಷ ಅಂತ ಇಲ್ಲ, ಎಲ್ಲ ಪಕ್ಷದ ಯಾವ ನಾಯಕರಿಗೂ ಆ ದೂರದೃಷ್ಟಿ ಇಲ್ಲ. ಏಷ್ಯಾದಲ್ಲಿ, ಇಡೀ ಏಷ್ಯಾ ಖಂಡದಲ್ಲಿ ಪ್ರಪ್ರಥಮ ವಿದ್ಯುತ್ತನ್ನ ಸ್ಥಾಪಿಸ ನಾವು ಆ ಏನ್ ವಿದ್ಯುತ್ತನ್ನ ಉತ್ಪಾದನೆ ಮಾಡಿದಂಥವ್ರು ಕನ್ನಡಿಗರು, ಅದು ಮೈಸೂರು ಮಹಾರಾಜರು. ಅದೇ ರೀತಿ ಮಿಂಟೋ ಕಣ್ಣಾಸ್ಪತ್ರೆ ಇವತ್ತಿದೆ ಅಂದ್ರೆ ಅದನ್ನ ಸ್ಥಾಪನೆ ಮಾಡಿದ್ದು ನಾಲ್ವಡಿ ಮಹಾಪ್ರಭುಗಳು. ಈ ಮಹಿಳೆಯರಿಗೆ ಮತದಾನ, ಚಿತ್ರದುರ್ಗ ವಾಣಿವಿಲಾಸ ಸಾಗರ Karnataka ದ ಮೊದಲ ಅಣೆಕಟ್ಟೆ ಅದು. Karnataka ದ ಮೊದಲ ಅಣೆಕಟ್ಟೆ ಚಿತ್ರದುರ್ಗದಲ್ಲಿ ವಾಣಿವಿಲಾಸ ಸಾಗರ ಅಣೆಕಟ್ಟೆ. ತಮ್ಮ ಹೆಂಡತಿ ಮಕ್ಕಳ ಒಡವೆ ವಸ್ತುಗಳನ್ನ ಮಾರಿ ಮೂಟೆ ಮೂಟೆ ತಗೊಂಡೋಗಿ ಬಾಂಬೆನಲ್ಲಿ ಆ ಬಾಂಬೆ ಬಜಾರಲ್ಲಿ ಮಾರಿ ತಂದು ಕೆ ಆರ್ ಎಸ್ ಅನ್ನ ಕಟ್ತಾರೆ. ಅದೇ ರೀತಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಏನಿವತ್ತು ಇಸ್ರೋ ಮೇಲಕ್ಕೆ ಹೋತಾವೆ, ಈ ಏನೇನೋ ಸಾಧನೆ ಮಾಡ್ತಿದ್ದೀವಿ, ಏನೇನೋ ಕಂಡುಹಿಡಿತಿದ್ದೀವಿ ಅಂದ್ರೆ ಅದಕ್ಕೆ ಬುನಾದಿ ಹಾಕಿದಂಥವ್ರು ಕೂಡ ನಮ್ಮ ಮೈಸೂರಿನ ಮಹಾಪ್ರಭುಗಳು ಮಹಾಪ್ರಭುಗಳು. ಕಡ್ಡಾಯ ಕಪ್ ಕಡ್ಡಾಯ ಪ್ರಾಥಮಿಕ ಶಿಕ್ಷಣ, ಅದರಲ್ಲೂ ವಿಶೇಷವಾಗಿ ದಲಿತ ಮಕ್ಕಳಿಗೆ, ಹಿಂದುಳಿದವರಿಗೆ, ಶೋಷಿತ ವರ್ಗಕ್ಕೆ ಕಡ್ಡಾಯವಾದ ಪ್ರಾಥಮಿಕ ಶಿಕ್ಷಣ ಕೊಡಲೇಬೇಕು ಅಂತ ತಂದು ಜಾರಿಗೆ ತಂದಂಥವ್ರು ನಮ್ಮ ನಾಲ್ವಡಿ ಮಹಾಪ್ರಭುಗಳು. ಅದೇ ರೀತಿ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು, ಅವತ್ತಿನ ಮೈಸೂರು ಬ್ಯಾಂಕ್, ಅದನ್ನು ಉಳಿಸ್ಕೊಳ್ಳೋಕ್ಕೂ ನಮ್ಗೆ ಯೋಗ್ಯತೆ ಇಲ್ಲ, ಅದನ್ನ ಎಸ್ ಬಿ ಐಯಲ್ಲಿ ವಿಲೀನ ಮಾಡಿದ್ರು. ಕರ್ನಾಟಕರು ಹಣಕಾಸನ್ನ ತಮ್ಮ ತಮ್ಮದೇ ಆದ ಬ್ಯಾಂಕಲ್ಲಿ ವ್ಯವಹರಿಸಲಿ ಅಂತೇಳಿ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ತಂದಂಥವ್ರು. ಕನ್ನಡಿಗರ ಹೆಮ್ಮೆ ಅಸ್ಮಿತೆಯ ಸಂಕೇತ ಇವತ್ತು. ಕನ್ನಡಿಗರು ಅದನ್ನ ಹೆಸರನ್ನೇ ಕೇಳಿದ್ರೆ ಎದೆ ಉಬ್ಬಿಸ್ಕೊಳ್ಳುವಂಥದ್ದು Kannada ಸಾಹಿತ್ಯ ಪರಿಷತ್, ಅದನ್ನ ಕೂಡ ಸ್ಥಾಪನೆ ಮಾಡಿದವರು. ಮೈಸೂರು ವಿದ್ಯಲ್ಲಿ ವಿಶ್ವವಿದ್ಯಾಲಯ ಮೊದಲೇ ಬಾರಿಗೆ ತಂದಂಥವ್ರು ಮೈಸೂರು ವಿಶ್ವವಿದ್ಯಾಲಯ. ಅದೇ ರೀತಿ ಕೈಗಾರಿಕೆಗಳು ಏನು ಅಭಿವೃದ್ಧಿ ಆಗಬೇಕು, ಉದ್ಯೋಗ ಸಿಗ್ಬೇಕು ಅಂತ ಹೇಳಿ ಭದ್ರಾವತಿಯಲ್ಲಿ ಉಕ್ಕು ಮತ್ತು ಕಬ್ಬಿಣ ಕಾರ್ಖಾನೆ, ಆ ಬೆಂಗಳೂರಿನಲ್ಲಿ ಮೈಸೂರು ಸ್ಯಾಂಡಲ್ ಸೋಪ್, ಇವತ್ತು ಏನ್ ಮೈಸೂರು ಸ್ಯಾಂಡಲ್ ಅಂದ್ರೆ ಎಷ್ಟು ಆನಂದ ಆಗ್ತದೆ, ಎಷ್ಟು ಖುಷಿ ಆಗ್ತದೆ ಅಂತ ಮೈಸೂರು ಸ್ಯಾಂಡಲ್ ಸೋಪ್, ಮತ್ತೆ ಮೈಸೂರು ಪೇಪರ್ ಮಿಲ್ಸ್, ಮೈಸೂರು ಏನು ಪೇಂಟ್ಸ್, ಮೈಸೂರು ಪೇಂಟ್ಸ್ ಅದನ್ನ ತಂದಂತವ್ರು. ಇಡೀ ದೇಶದಲ್ಲಿ ಇವತ್ತಿಗೂ ಕೂಡ ಮತದಾನ ನಡೆದಂತ ಸಂದರ್ಭದಲ್ಲಿ ನಮ್ಮ ಬೆರಳಿಗೆ ಹಾಕ್ತಾರಲ್ಲ ಶಾಯಿ, ಆ ಶಾಯಿಯನ್ನು ಉತ್ಪಾದನೆ ಮಾಡಿದ್ದು ಕೂಡ ನಮ್ಮದೇ ಮೈಸೂರು. ಇವತ್ತಿಗೂ ಮೈಸೂರಿಂದನೇ ಅದು ಹೋಗುವಂಥದ್ದು. ಅದೇ ರೀತಿ ಮೈಸೂರು ವಿಶ್ವವಿದ್ಯಾಲಯ, ಮೊದಲನೇ ಮೈಸೂರು ವಿಶ್ವವಿದ್ಯಾಲಯ ಕಣ್ರಿ. ಇಷ್ಟು ಉನ್ನತ ಶಿಕ್ಷಣ ಪಡಿಬೇಕು ನನ್ನ ಮಕ್ಕಳು, ಈ ಕನ್ನಡಿಗರಿಗೆ ಆ ಒಂದು ಸೌಲಭ್ಯ ಸಿಗ್ಬೇಕು ಅಂತ ಮೈಸೂರು ವಿಶ್ವವಿದ್ಯಾಲಯ ಅಂತ ಅಂತಾರೆ. ವಿ ವಿ ಇಂಜಿನಿಯರಿಂಗ್ ಕಾಲೇಜ್, ಅಲ್ಲೊಂಚೂರು ವಿ ವಿ ಇಂಜಿನಿಯರಿಂಗ್ ಕಾಲೇಜ್ ಇದೆಯಲ್ಲ, ವಿಶ್ವೇಶ್ವರ ವಿಶ್ವವಿದ್ಯಾನಿಲಯ ಇಂಜಿನಿಯರಿಂಗ್ ಕಾಲೇಜ್ ಅಂದ್ರೆ ಮಕ್ಕಳಿಗೆ ಉದ್ಯೋಗ ಕೊಡ್ಬೇಕಂದ್ರೆ ಅವ್ರಿಗೆ ಒಳ್ಳೆ ಶಿಕ್ಷಣ ಬೇಕು, ತಾಂತ್ರಿಕ ಶಿಕ್ಷಣ ಬೇಕು. ಆ ತಾಂತ್ರಿಕ ಶಿಕ್ಷಣ ಕೊಡ್ಲಿ ಅಂತ ಹೇಳಿ ಇಂಜಿನಿಯರಿಂಗ್ ಕಾಲೇಜನ್ನ ತಂದವರು. ಮೈಸೂರಿನಲ್ಲಿ ನಮ್ಮ ನಮ್ಮ ಕನ್ನಡಿಗರ ಮಕ್ಕಳು, ನಮ್ಮವರು ಕೂಡ ಈ ಭಾಗದ ಜನ ಏನು ವೈದ್ಯಕೀಯ ವಿದ್ಯಾರ್ಥಿಗಳಾಗ್ಬೇಕು ಅಂತ ಹೇಳಿ ಬೆಂಗಳೂರು ಮೈಸೂರಿನಲ್ಲಿ ಸೈನ್ಸ್ ಕಾಲೇಜನ್ನ, ಮೆಡಿಕಲ್ ಕಾಲೇಜನ್ನು ಕೂಡ ತರ್ತಾರೆ. ವಾಣಿವಿಲಾಸ ಆಸ್ಪತ್ರೆ ಇವತ್ತಿನ ಬಹುತೇಕ ಎಲ್ಲೂ ಇಲ್ಲದಿರುವಂತ ಎಲ್ಲ ಏನು ಫೆಸಿಲಿಟೀಸ್ ಅವತ್ತಿಗೆ ಕೊಟ್ಟಿರುವಂತದ್ದು. ಇವತ್ತಿಗೂ ಅತಿ ಹೆಚ್ಚು ಮಕ್ಕಳು ಏನು ಅಲ್ಲಿ ಜನನ ಆಗ್ತವೆ ಅಂದ್ರೆ ವಾಣಿವಿಲಾಸ ಆಸ್ಪತ್ರೆಯಲ್ಲಿ. ಅಂತ ವಾಣಿವಿಲಾಸ ಆಸ್ಪತ್ರೆ ಕಟ್ಟಿದವರು ಕೂಡ ಅವರ. ಮಹಿಳೆಯರಿಗಾಗಿ ವಿಶೇಷವಾಗಿ ಮಹಿಳೆಯರು ಓದ್ಲಿ, ಅವರು ಉನ್ನತ ಶಿಕ್ಷಣ ಪಡಿಬೇಕು ಅಂತ ಮಹಾರಾಣಿ ಕಾಲೇಜನ್ನು ಮಾಡಿದ್ರು. ಎಚ್ ಎ ಎಲ್ ಏನಿವತ್ತು ನಾವು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ದೊಡ್ಡ ಹೆಸರು, ಇಡೀ ಜಗತ್ತಿಗೆ ಪ್ರಸಿದ್ಧಿ ಆಗಿದೆ ಅಂತ ಏನ್ ಹೇಳ್ತಾ ಇದ್ದೀವಿ, ಅದನ್ನ ಕೂಡ ಅಡಿಪಾಯ ಹಾಕಿದಂಥವ್ರು ಇದೇ ಮೈಸೂರು ಮಹಾರಾಜರು. ಇದೇ ಭಾಗ ಮೈಸೂರಿಗೆ ಬಂದಂತ ಮಹಾತ್ಮ ಗಾಂಧಿಯವರು ಈ ಇಂಥ ರಾಜ್ಯ, ಇಂಥ ರಾಜರು ಎಲ್ಲರಿಗೂ ಸಿಕ್ಕಿದ್ರೆ ಸ್ವಾತಂತ್ರ್ಯದ ಅವಶ್ಯಕತೆ ಇಲ್ಲ ಅಂತ ಹೇಳಿ ಮೈಸೂರು ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ ರಾಜಋಷಿ ಅಂತ ಹೇಳಿ ಬಿರುದನ್ನ ಕೊಟ್ಟು ಹೋದಂಥದ್ದು. ಇಂಥ ಮಹಾನುಭಾವರನ್ನ ನಾವೆಲ್ಲ ನೆನೆಬೇಕು. ಪ್ರತಿಯೊಬ್ಬ ಕನ್ನಡಿಗರು ಎಚ್ಚೆತ್ಕೋಬೇಕು. ಇದು ಕೇವಲ ನಾಲ್ವಡಿ ಮಹಾಪ್ರಭುಗಳಿಗಾದಂಥ ಅವಮಾನ ಅಲ್ಲ, ಅವ್ರಿಗಾದಂಥ ನಿರ್ಲಕ್ಷ್ಯ ಅಲ್ಲ. ಪ್ರತಿಯೊಬ್ಬ ಅಭಿಮಾನಿ ಕನ್ನಡಿಗನಿಗೆ, ಸ್ವಾಭಿಮಾನಿ ಕನ್ನಡಿಗರಿಗೆ ಆಗಂತ ಅವಮಾನ. ಎಲ್ಲರೂ ಕೂಡ ಒಕ್ಕೊರನ ಧ್ವನಿ ಎತ್ತಿ ಸರ್ಕಾರಕ್ಕೆ ಇದನ್ನು ಮುಟ್ಟಿಸ್ಬೇಕು. ಯಾವುದೇ ಕಾರಣಕ್ಕೂ ನಾಲ್ವಡಿ ಮಹಾಪ್ರಭುಗಳ ಜಯಂತಿಯನ್ನ ಕೇವಲ ಮೈಸೂರು ಮಂಡ್ಯ ಮೀಸಲು ಮಾಡಬಾರ್ದು. ಇಡೀ ರಾಜ್ಯಾದ್ಯಂತ ಅದ್ದೂರಿಯಿಂದ ಆಚರಣೆ ಮಾಡಬೇಕು. ಅವರು ಕೂಡ ಪ್ರಾತಸ್ಮರಣೀಯರು. ಅವರ ಸಾಧನೆ, ಅವರ ನಮ್ಮ ಕೊಡುಗೆ ಈ ರಾಜ್ಯಕ್ಕೆ ಬಹಳಷ್ಟು ಇದೆ. ಅದನ್ನೆಲ್ಲ ಮನಗಂಡು ಕೂಡಲೇ ಸರ್ಕಾರ ಎಚ್ಚೆತ್ಕೊಂಡು ಇನ್ನು ಮುಂದೆ ಈ ತಪ್ಪುಗಳನ್ನ ಮಾಡಬಾರ್ದು. ಅದೇ ರೀತಿ ಯುವಕರು, ನೀವು ಆರ್ ಸಿ ಬಿ ಕಪ್ ಗೆದ್ದು ಅಂತ ಪ್ರಾಣಗಳು ಕೊಟ್ರಿ, ನಿಮ್ಗೆ ಉದ್ಯೋಗನ ಕೊಟ್ಟರು, ಕೃಷಿಯಲ್ಲಿ, ವಿದ್ಯಾಭ್ಯಾಸದಲ್ಲಿ ಎಲ್ಲದರಲ್ಲೂ ಅವಕಾಶಗಳನ್ನ ತೆರೆದಂತ ಮಹಾಪ್ರಭುಗಳನ್ನ ನೆನ್ಸ್ಕೊಬೇಕಾದ್ರು ಪ್ರತಿಯೊಬ್ಬರು ಕನ್ನಡಿಗರ ಕರ್ತವ್ಯ. ಮಹಾತ್ಮ ಗಾಂಧಿಯವರಿಂದನೇ ರಾಜಋಷಿ ಅಂತ ಬಿರುದನ್ನ ಪಡೆದಂಥವ್ರು ಮಹಾತ್ಮ ಗಾಂಧಿಯವರೇ ಮೈಸೂರಿನಂತ ರಾಜ್ಯಕ್ಕೆ ನಿಜಕ್ಕೂ ಸ್ವಾತಂತ್ರ್ಯದ ಅವಶ್ಯಕತೆ ಇಲ್ಲ ಅಂತ ಹೇಳಿ ಅವರಿಂದನೇ ಹೊಗಳಿಸ್ಕೊಂಡಂಥವ್ರು. ಅಂಥವ್ರನ್ನ ಈ ರೀತಿ ಕಡೆಗಣಿಸುವಂಥದ್ದು ಸರಿಯಲ್ಲ. ಈ ಕೂಡಲೇ ಆದ್ರೂ ಸರ್ಕಾರ ಎಚ್ಚೆತ್ಕೊಳ್ಳಿ, ಎಚ್ಚೆತ್ಕೊಂಡು ದಯವಿಟ್ಟು ದಯಮಾಡಿ ಇನ್ ಮುಂದೆ ಇಡೀ ರಾಜ್ಯಾದ್ಯಂತ ಅವರ ಜನ್ಮ ದಿನಾಚರಣೆ ಆಚರಿಸುವಂತಾಗ್ಲಿ, ಪ್ರತಿಯೊಬ್ಬ ಕನ್ನಡಿಗರು ಅದ್ರ ಪರವಾಗಿ ದನಿ ಎತ್ತಲಿ ಅಂತ ಹೇಳಿ ನಾನು ಆಶಿಸ್ತೀನಿ. ಜೈ ಹಿಂದ್, ಜೈ Karnataka ಮಾತೆ.